ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕ ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ನೀವು ಯಾರ ಹತ್ರ ಆದರೂ ಮಾತಾಡ್ತಾ ಕೇಳಿ ನೋಡಿ, ನಿಮಗೆ ನಿಮ್ಮ ಅಮ್ಮನ ಕಾಲದ ಅಡುಗೆ ಗೊತ್ತಾ, ಅಜ್ಜಿ ಕಾಲದ ಅಡುಗೆ ಗೊತ್ತಾ ಅಂತ. ಅವ್ರು ಹೇಳ್ತಾರೆ, ಎಷ್ಟೇ ಟ್ರೈ ಮಾಡಿದ್ರೂ ನನಗೆ ಹಳೆ ಕಾಲದ ಆ ರುಚಿ ಬರ್ತಾ ಇಲ್ಲ ಅಂತ. ಮತ್ತು ನಿಜ, ಹಳೆ ಕಾಲದಲ್ಲಿ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಅಂದರೆ ಪುಸ್ತಕದ ಅಡುಗೆ, ಪುಸ್ತಕದ ಅಡುಗೆ ಅಂದರೆ ಪುಸ್ತಕ ನೋಡಿಕೊಂಡು ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಂಡಿರುವ ಅಡುಗೆಗಳು. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು, ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ನಿಜ, ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಬಸವ ವಾಹಿನಿ ಖಾನಾವಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಕಾವ್ಯ ಬೆಲ್ಲಂದವರು. ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬು ಹೃದಯದ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ ಮ್ಯಾಮ್.
ಶರಣು ಶರಣಾರ್ಥಿಗಳು. ಹಾಗೆ ಹೇಳಿ ಹೇಳಿ.
ಕಾವ್ಯ ಬೆಲ್ಲನ್ ಮೇಡಮ್ ಅವರೇ, ಎಲ್ಲಿಂದ ಬಂದಿರೋದು ನೀವು?
ನಾವು ಅಕ್ಕಿಯಾಲೂರಿಂದ ಬಂದಿರೋದು.
ಹಕ್ಕಿ ಹಾಲೂರಿಂದ ಬಂದಿರೋದು.
ಹಾಂ ಹಾಂ ಅಕ್ಕಿಯಾಲೂರು ಅಂತಂದರೆ ಎಲ್ಲಿದೆ ಅಂತಂದರೆ ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿಂದ ಬಂದಿದ್ದೀವಿ.
ಹಾಂ,
ಹ್ಞೂ ಸಪ್ತದಾನಿಗಳ ತವರೂರು ಮತ್ತು ಸಾಂಸ್ಕೃತಿಕ ನಗರಿ ಅಂತಲೇ ಹೇಳ್ತಾರೆ.
ಹಾವೇರಿಯಲ್ಲಿದೆ. ಓಕೆ, ಅದ್ರ ಬಗ್ಗೆ ನಾನು ಕೇಳ್ತೀನಿ ನೆಕ್ಸ್ಟು.
ಹಾಂ,
ಇವಾಗ ನಮ್ಮ ವೀಕ್ಷಕರಿಗೋಸ್ಕರ ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ಇವತ್ತೊಂದು ಉತ್ತರ ಕರ್ನಾಟಕದ್ದು ಹಳೆಯ ಕಾಲದ ಅಜ್ಜಿಗಳೆಲ್ಲ ಮಾಡ್ತಾಯಿದ್ರು, ಆ ಥರದ್ದೊಂದು ಜೋಳದ ನುಚ್ಚಿಂದ ಒಂದು ಅಂಬ್ಲಿ ಥರ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹಾಂ, ಜೋಳದ ರುಚಿನ ಹಂಬಲಿ.
ಇದು ಹಾಂ ಅಂಬ್ಲಿ.
ಹಾಂ
ಇದು ಎಣ್ಣೆನೂ, ಇದಕ್ಕೆ ಎಣ್ಣೆ ಯೂಸ್ ಮಾಡಲ್ಲ.
ಹ್ಞೂ
ಮೊಸರು ಮತ್ತು ಕೆಲವು ಆರೋಗ್ಯಕರವಾದ ತರಕಾರಿಗಳನ್ನು ಹಾಕಿ ಮಾಡೋದು. ತರಕಾರಿ ಅಂದರೆ ಈರುಳ್ಳಿ, ಮೊಸರು ಹಾಕಿ ಮಾಡೋದು.
ಓಕೆ ಓಕೆ ಓಕೆ.
ಜೋಳದ ನುಚ್ಚಿಂದ ಅಂಬ್ಲಿ ಮಾಡ್ತಾಯಿದ್ದೀನಿ.
ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ಒಂದ್ಸಲ ತೋರಿಸ್ಬಿಡ್ತೀರಾ?
ಅದಕ್ಕೆ ಜೋಳದ ನುಚ್ಚು ಬೇಕು, ಮತ್ತು ಈರುಳ್ಳಿ ಬೇಕು, ಉಪ್ಪು, ಮೊಸರು, ಹಸಿಮೆಣಸಿನ್ಕಾಯಿ ಸಣ್ಣ ಕೆಚ್ಚಿರಬೇಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು, ಮತ್ತು ತೆಂಗಿನ ತುರಿ, ಜೀರಿಗೆ ಪುಡಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು.
ಹ್ಞೂ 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 ಹ್ಞೂ
ಇದು ಜೋಳದ ನುಚ್ಚು ಹೇಗೆ ಮಾಡಬೇಕು ಅಂತಂದರೆ, ಜೋಳ ತೊಗೊಂಡ್ಬಿಟ್ಟು ಸ್ವಲ್ಪ ತೊಳಿಬೇಕು.
ಹ್ಞೂ
ಅದನ್ನು ತೊಳಿಬೇಕಂದ್ರೆ ಸ್ವಲ್ಪ ನೀರು ಕೈಯಿಂದ ಒಂಚೂರು ನೀರು ಕೈ ಮಾಡಿಕೊಂಡು ಜೋಳಕ್ಕೆಲ್ಲ ಹಿಂಗೆ ಹಚ್ಬಿಟ್ಟು ಸ್ವಲ್ಪ ಹೊತ್ತು ಬಿಡಬೇಕು.
ಓಕೆ. ಹ್ಞೂ
ಬಿಟ್ಟು ಮಿಕ್ಸಿನಲ್ಲಿ ಹಾಕಿ ರವೆ ಮಾಡ್ಕೋಬೇಕು.
ಹ್ಞೂ
ಮಿಕ್ಸಿನಲ್ಲಿ ಹಾಕಿ ರವೆ ಮಾಡ್ಕೊಂಡ್ಬಿಟ್ಟು ಅದು ಸ್ವಲ್ಪ ಹಿಂಗೆ ಚಪ್ಪಿಸೋದು ಅಂತಾರೆ ನಮ್ಮ ಕಡೆ ಎಲ್ಲ, ಕೇರೋದು.
ಕೇರದು.
ಹಾಂ, ಅದು ಕೇರ್ಬಿಟ್ಟು ಅದು ಕೇರ್ಬಿಟ್ರೆ ಸಿಪ್ಪೆ ಎಲ್ಲ ಬಂದುಬಿಡುತ್ತೆ.
ಓಕೆ. ಹ್ಞೂ
ಬಂದ ತಕ್ಷಣ ಅದನ್ನು ನೀವು ಸ್ಟೋರ್ ಮಾಡ್ಕೊ, ಬಿಸಿಲಲ್ಲಿ ಒಣಗಿಸ್ಕೊಂಡು ಸ್ಟೋರ್ ಮಾಡಿ ಇಡ್ಬೋದು.
ಹಾಂ.
ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು.
ನೀವು ಇವಾಗ ಆ ಥರ ಇಟ್ಕೊಂಡಿರೋ ಸ್ಟಾಕ್ ಮನೆಯಿಂದ ತಂದಿರೋದು?
ಹಾಂ, ಸ್ಟಾಕ್ ಇದೆ. ಇದು ನೋಡಿ, ಈ ಥರ ನಾವು ರವೆ ಟೈಪ್ ಮಾಡ್ಕೊಂಡಿದ್ದೀನಿ, ಈ ಥರ ಇರುತ್ತೆ.
ಹ್ಞೂ. ಓಕೆ, ಉಪ್ಪಿಟ್ಟಿನ ರವೆ ಅದಕ್ಕಿಂತ ಸ್ವಲ್ಪ ಹಾಂ ದಪ್ಪ ಇದೆ.
ಆ ಉಪ್ಪಿಟ್ಟಿನ ರವೆ ಸ್ವಲ್ಪ ದೊಡ್ಡದಿರುತ್ತೆ, ದಪ್ಪ ಇರುತ್ತೆ.
ಹಾಂ, ಓಕೆ.
ಇದನ್ನು ನಾವು ಯಾವಾಗಲೇ ಮಾಡಬೇಕಂದ್ರೆ ಇದೇ ಇನ್ಸ್ಟೆಂಟಾಗಿ ಮಾಡೋಕ್ಕೆ ಬರೋಲ್ಲ ಇದು.
ಹ್ಞೂ.
ಇದನ್ನು ರಾತ್ರಿ ನೆನೆ ಇಟ್ಟೇ ಮಾಡಬೇಕು, ಇಲ್ಲಾಂದರೆ ಅಂತ ಕಚ್ಚ ಕಚ್ಚ ಅನಿಸುತ್ತೆ, ಅಂದರೆ ಇದಾಗುತ್ತೆ, ಅಂಟಂಟಾಗುತ್ತೆ.
ಹೌದಾ? ಓಕೆ, ಇದನ್ನು ನೆನೆಸಿಟ್ಟೆ ಮಾಡಬೇಕು.
ಹಾಂ, ಇದನ್ನು ನಾನು ಏನು ಮಾಡಿದ್ದೀನಿ ಅಂದರೆ ರಾತ್ರಿ ನೆನೆ ಇಟ್ಟಿದ್ದೆ, ಬೆಳಗ್ಗೆ ಬೆಳಗ್ಗೆ ಎದ್ದು ಮಾಡ್ಕೋಬೇಕು ಅದನ್ನು.
ಹ್ಞೂ ಹ್ಞೂ. ಓಕೆ, ಈಗ ಶುರು ಮಾಡ್ಕೊಳ್ಳೋಣ.
ಹಾಂ ಅಂಬಿಕಾ ಅವರೇ, ನಾನಿಲ್ಲಿ ಟೈಮ್ ಆಗುತ್ತೆ ಅಂತ ನಾನು ಮನೇಲೇ ಬೇಯಿಸ್ಕೊಂಡು ಬಂದಿದ್ದೀನಿ ಜೋಳದ ನುಚ್ಚನ್ನ.
ಓಕೆ. ಹಾಂ. ಓಕೆ. ಹಾಂ, ಇಟ್ಕೊಂಡಿದ್ದೀರಾ?
ಅದು ಕೊಡ್ತೀರಾ? ಹಾಂ,
ಓಕೆ. ಅಂದರೆ ಜೋಳನ ನೆನೆಸಿರೋ ಜೋಳನ ಇದು?
ನೆನೆಸಿರೋ ಜೋಳ ಇದು.
ಹಾಂ, ಇದನ್ನೀಗ ಮನೆಯಿಂದ ಬೇಯಿಸ್ಕೊಂಡು ಬಂದಿದ್ದೀರಾ?
ಹಾಂ, ಮನೆಯಿಂದ ಬೇಯಿಸ್ಕೊಂಡು ಬಂದಿದ್ದೀನಿ ಇದನ್ನು.
ಹಾಂ
ಇದಕ್ಕೆ ಒಂದು ಗ್ಲಾಸು ಜೋಳದ ನುಚ್ಚು, ಜೋಳದ ರೊಟ್ಟಿ ಮಾಡ್ತೀವಲ್ಲ ಜೋಳ, ಆ ಜೋಳದಿಂದ ನಾವು ಮಾಡ್ಕೋಬೇಕು ಇದನ್ನು.
ಹಾಂ. ಓಕೆ ಓಕೆ. ಹಾಂ
ಇದು ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಇರುತ್ತೆ, ಗಟ್ಟಿ ಇರುತ್ತೆ ಹಂಗೆ.
ಹಾಂ.
ಒಂದಕ್ಕೆ ಐದರಿಂದ ಆರು ಗ್ಲಾಸ್ ನೀರು ಹಿಡಿಯುತ್ತೆ ಕುದಿಯಬೇಕಾರೆ.
ಹ್ಞೂ.
ಅಷ್ಟು ನೀರು ಹಾಕಲೇಬೇಕು ಇದಕ್ಕೆ. ಹಾಕಿ ಕೈಯಾಡ್ತಾ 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 ಕುದಿಸ್ತಾ ಇರಬೇಕು.
ಓಕೆ. ಹ್ಞೂ.
ಕೈಯಾಡೋದು ಬಿಟ್ವಿ ಅಂದರೆ ಅದು ಗಂಟು ಗಂಟಾಗ್ಬಿಡುತ್ತೆ.
ಓಕೆ.
ಸೊ ಅದಕ್ಕೆ ನಾವು ಕೈಯಾಡ್ತಾ ಇರಬೇಕು.
ಹ್ಞೂ.
ಸೊ ಅದು ಹಿಂಗೆ ಈ ಥರ ಆಗಿದೆ.
ಓಕೆ, ಒಂದು ಬೌಲ್ ಬೇಕಾ?
ನನಗೊಂದು ಬೌಲ್ ಕೊಡ್ತೀರಾ ಅಂಬಿಕಾ? ಹಾಂ
ಇಟ್ಕೊಡ್ಲಾ?
ಹಾಂ ಕೊಡಿ.
ಹ್ಞೂ
ಇದಕ್ಕೆ ಆಲ್ರೆಡಿ ನಾನು ಉಪ್ಪು ಹಾಕಿ ಬೇಯಿಸಿದ್ದೀನಿ.
ಹ್ಞೂ
ಸೊ ಉಪ್ಪು ಮತ್ತು ಬೇಕೆಂದರೆ ನೋಡಿ ಹಾಕೊಳ್ಳೋಣ.
ಹ್ಞೂ.
ಇದನ್ನು ಇದ್ರಲ್ಲಿ ಹಾಕೋಣ.
ನಿಮ್ಮ ಕಡೆ ಎಲ್ಲ ಜೋಳ ತುಂಬ ಯೂಸ್ ಮಾಡ್ತೀರಾ?
ಹಾಂ, ಮಾಡ್ತಾರೆ.
ಹಾಂ
ಈಗ ರೊಟ್ಟಿ ಮಾಡೋಕ್ಕಾಗಲ್ಲಪ್ಪ, ಸುಸ್ತಾಗಿದೆ, ಮಾಡೋಕ್ಕಾಗಲ್ಲ ಅನ್ನೋರು ನೈಟ್ ರೆಡಿ ಮಾಡಿ ರೈಟ್ ನೆನೆ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿ ತಿನ್ನೋಕ್ಕೆ ಇದು ಮಾಡ್ಕೊಂಡು ಈಸಿ ಆಗುತ್ತೆ.
ಹಾಂ. ಹ್ಞೂ. ಓಕೆ ಓಕೆ.
ಏನು ತರಕಾರಿಗಳು ತರಕಾರಿ ಹಾಂ, ಒಳ್ಳೆಯದು ಒಳ್ಳೆಯದು ಕೂಡ ಇದು.
ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹ್ಞೂ.
ಈ ರೊಟ್ಟಿ ಮಾಡೋಕ್ಕೆ ಬೇಜಾರು ಬಂದ್ಬಿಡ್ತದೆ ಒಂದೊಂದ್ಸರಿ, ಪಾ ಎಲ್ಲಿ ರೊಟ್ಟಿ ಮಾಡೋದು ಅಂತೇಳಿ.
ಅದೇ ನಿಜವಾಗ್ಲ ಡೈಲಿ ಮಾಡಿ ಮಾಡಿ.
ಈಗ ವರ್ಕಿಂಗ್ ವುಮನ್ಸ್ಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತಲ್ಲ, ಅವ್ರು ಏನು ಮಾಡಬೇಕಂದ್ರೆ ರಾತ್ರಿ ಮಲಗುವಾಗ ನೆನೆ ಹಾಕ್ಬಿಡ್ಬೇಕು.
ಹ್ಞೂ
ಅದು ಜೋಳ ನುಚ್ಚು ನೆನೆ ಹಾಕಿಬಿಟ್ರೆ ಬೆಳಗ್ಗೆ ಎದ್ದು ಆರಾಮ್ ಮಾಡ್ಕೋಬೋದು ಅವರು.
ಹ್ಞೂ. ಅದೇ ಅದೇ.
ಮಾಡ್ಕೊಂಡು ಬಾಕ್ಸಲ್ಲಿ ತೊಗೊಂಡೋಗ್ಬೋದು.
ಹ್ಞೂ.
ಬೇಸಿಗೆಗಾಲದಲ್ಲಿ ಇದು ಭಾಳ ತಂಪು ಇದು.
ತಂಪಲ್ವಾ?
ಹಾಂ ಹಾಂ
ಈಗ ಕೆಲವೊಂದು ಕಡೆ ರಾಗಿ ಅಂಬ್ಲಿ ಮಾಡ್ಕೋತಾರೆ, ಕೆಲವೊಂದು ಕಡೆ ಜೋಳದ ಅಂಬ್ಲಿ, ಅವರವರ ಇದಕ್ಕೆ ತಕ್ಕಂಗೆ ಅವ್ರವ್ರು ಮಾಡ್ಕೊಳ್ತಾರೆ.
ಹಾಂ ಹಾಂ ಜೋಳದ ನುಚ್ಚು ಹಾಂ ಹಾಂ ತಕ್ಕಂತೆ ಮಾಡ್ಕೊತಾರೆ.
ಓಕೆ, ಈಗ ಇದು ಮಿಕ್ಸ್ ಮಾಡ್ಕೊತಾ ಇದ್ದೀರಾ?
ಹಾಂ, ಇದು ಈ ಥರ ಮಿಕ್ಸ್ ಮಾಡಬೇಕು.
ಹ್ಞೂ.
ಇದಕ್ಕೆ ಸ್ವಲ್ಪ ಉಪ್ಪು ಕೊಡಿ, ಇನ್ನೂ ಸ್ವಲ್ಪ ಉಪ್ಪು ಹಾಕ್ತೀನಿ.
ಸಾಲ್ಟ್ ಬೇಕಾಗುತ್ತಾ?
ಹಾಂ,
ಹ್ಞೂ
ಇದಕ್ಕೆ ಸಾಲ್ಟ್ ಹಾಕಿ.
ಹ್ಞೂ
ಉಪ್ಪನ್ನ ಬೇಕಂದ್ರೆ ಹೆಚ್ಚು ಕಡಿಮೆ ಮಾಡ್ಕೋಬೋದು.
ಹ್ಞೂ.
ಈರುಳ್ಳಿ ಕೊಡಿ.
ಈರುಳ್ಳಿ ಚಿಕ್ಕದಾಗಿ ಹೆಚ್ಕೊಂಡಿದ್ದೀರ.
ಇದು ಈರುಳ್ಳಿ ಇರುತ್ತಲ್ಲ, ಸಣ್ಣದಾಗಿ ಹೆಚ್ಕೋಬೇಕು, ಫುಲ್ ಫೈನಾಗಿ ಹೆಚ್ಕೋಬೇಕಿದೆ.
ಹ್ಞೂ ಹ್ಞೂ ಹ್ಞೂ
ಇದು ಸ್ವಲ್ಪ ಹಾಕ್ಬೇಕು ಇದಕ್ಕೆ. ಮೆಣಸಿನ್ಕಾಯಿ ಕೊಡಿ. ಮೆಣಸಿನ್ಕಾಯಿನೂ ಅಷ್ಟೇ ಸಣ್ಣದಾಗಿ ಸಣ್ಣದಾಗಿ ಹೆಚ್ಕೋಬೇಕು.
ಹ್ಞೂ.
ಬಾಯಲ್ಲಿ ಸ್ವಲ್ಪ ಬರ್ ಬರ್ತಾ ಇರಬೇಕು ಖಾರ ಖಾರ, ಯಾಕೆಂದರೆ ಜೋಳದ ನುಚ್ಚು ಸಪ್ಪೆ ಇರುತ್ತಲ್ಲ, ಅಂದರೆ ಖಾರ ಉಪ್ಪು ಇರುತ್ತೆ ಬಟ್ ಖಾರ ಇರಲ್ಲಲ್ಲ.
ಖಾರ ಖಾರ ಬರುತ್ತೆ. ಹಾಂ. ಈಗ ಅಂಗಡಿಯಲ್ಲಿ ಹೋಗಿ ಜೋಳದ ನುಚ್ಚು ಅಂತ ಕೇಳಿದ್ರೆ ಸಿಗತ್ತಾ?
ಹಾಂ, ಜೋಳ ಸಿಗ್ಬೋದು, ಬಟ್ ನಾವೆಲ್ಲ ಏನು ಮಾಡ್ತೀವಿ ಅಂತಂದರೆ ಜೋಳ ತಗೊಂಡ್ಬಿಟ್ಟು ಅದನ್ನು ಕ್ಲೀನಾಗಿ ಅಂತ ಹೇಳಿದ್ನಲ್ಲ, ರವೆ ಮಾಡ್ಕೊಂಡ್ಬಿಟ್ಟು ಮೇಲೆ ಇಟ್ಕೊಳ್ತೀವಿ.
ಓಕೆ ಓಕೆ.
ನೀವು ಸಿಗ್ಬೋದು ಜೋಳದ ನುಚ್ಚು, ಬಟ್ ನಾವು ಮನೆಯಲ್ಲೇ ಮಾಡ್ಕೊಂಡಿರ್ತೀವಿ.
ಹ್ಞೂ. ಮನೆಯಲ್ಲೇ ಮಾಡ್ಕೊಳ್ತೀರ?
ಮಿಲ್ಲಿಗೆ ಕೊಟ್ಬಿಟ್ರೆ ಮಾಡಿಕೊಡ್ತಾರೆ. ಹಾಂ, ಜೋಳ ತೊಗೊಂಡೋಗಿ ಮಿಲ್ಲಿಗೆ ಕೊಟ್ಬಿಟ್ರೆ ಅವರು ನುಚ್ಚು ಮಾಡಿಕೊಡ್ತಾರೆ.
ಮಾಡಿಕೊಡ್ತಾರೆ. ಹಾಂ. ಹ್ಞೂ ಹ್ಞೂ ಹ್ಞೂ
ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ, ಸ್ವಲ್ಪ ಹಾಕ್ಬೇಕಿದು.
ಹ್ಞೂ. ಓಕೆ.
ಕರಿಬೇವು ಕೊಡಿ.
ಹ್ಞೂ.
ಕರಿಬೇವು ಸ್ವಲ್ಪ, ಎಲ್ಲ ಹಸಿಯಾಗಿನೇ ಹಾಕೋದಿದು, ಇದಕ್ಕೆ ಎಣ್ಣೆ ಯೂಸ್ ಮಾಡೋಂಗಿಲ್ಲ.
ಹ್ಞೂ ಓಕೆ.
ಕೊತ್ತಂಬರಿ ಕೊಡಿ, ಕೊತ್ತಂಬರಿ ಸೊಪ್ಪು ಕೂಡ ಅಷ್ಟೇ, ಎಲ್ಲದನ್ನು ಸಣ್ಣದಾಗಿ ಹೆಚ್ಕೊಂಡಿರ್ಬೇಕು.
ಹ್ಞೂ
ಜೀರಿಗೆ ಪುಡಿ ಹಾಕ್ತೀನಿ ಇದಕ್ಕೆ. ಜೀರಿಗೆ ಪುಡಿ ಕೊಡಿ.
ಓಕೆ, ಜೀರಿಗೆನ ಪುಡಿ ಮಾಡ್ಕೊಂಡಿದ್ದೀರಾ?
ಹಾಂ, ಜೀರಿಗೆ ಪುಡಿ ಮಾಡಿದ್ದೀನಿ.
ಹ್ಞೂ
ಸ್ವಲ್ಪ ಘಮ ಇರಲಿ ಅಂತೇಳಿ, ಟೇಸ್ಟು ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ಕಲಿಸ್ಕೊಂಡ್ಬಿಟ್ಟು ಈಗ ಮೊಸರು ಹಾಕಬೇಕು.
ಹ್ಞೂ
ಮೊಸರು ಒಂದು ಕಪ್ ತೊಗೊಂಡಿದ್ದೆ ನಾನು ಇಲ್ಲಿ.
ಹ್ಞೂ
ಬೇಕಿದ್ದರೆ ನೀವು ಮತ್ತೆ ಎಷ್ಟು ಬೇಕಾದ್ರೆ ಅಷ್ಟು ಹಾಕ್ಬೋದು, ತೊಗೋಬೋದು.
ತಗೋಬೋದಲ್ವಾ? ಓಕೆ
ಮೊಸರನ್ನ ಸ್ವಲ್ಪ ಒಂದು ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಸ್ವಲ್ಪ ಕಟ್ಟಿಬೇಕು ಹಿಂಗೆ ಮೆತ್ತಗೆ, ಅದನ್ನು ಮೀನ್ಸ್ ನೀರಾಗಬೇಕು ಸ್ವಲ್ಪ, ಅದು ಮಜ್ಜಿಗೆ ಆಗಬಾರ್ದು ಮಾತ್ರ.
ಓಕೆ ಓಕೆ ಓಕೆ. ಹ್ಞೂ
ಕೆಲವರು ನೀರಾಗಿ ಇರಬೇಕಪ್ಪ ಇದು ಗಟ್ಟಿ ಬೇಡ ಅಂತಂದರೆ ಮಜ್ಜಿಗೆ ಥರ ತಿನ್ಬೋದು.
ಮಡಿಕೆ ಮಾಡಿಕೊಂಡು.
ಇದು ಒಂಥರ ಬಿಸಿಬೇಳೆಬಾತ್ ಟೈಪ್ ಕನ್ಸಿಸ್ಟೆನ್ಸಿ ಇರುತ್ತೆ ಇದ್ರದ್ದು, ಆ ಥರ ಇರುತ್ತೆ.
ಓಕೆ ಓಕೆ.
ಮೊಸರು ಕೊಡಿ.
ಹ್ಞೂ ನಿಮ್ಮ ಮನೇಲಿ ಯಾರೆಲ್ಲ ಇದ್ದೀರಾ ಕಾವ್ಯ ಅವರೇ?
ನಾನು ನನ್ನ ಮಗ ಇಬ್ಬರೇ ಇದ್ದೀವಿ ಈಗ.
ಇದ್ದೀರಾ?
ಹಾಂ,
ಓಕೆ, ಏನು ಮಾಡ್ತಾರೆ ಮಗ?
ಮಗ ಈಗ ಸೆಕೆಂಡ್ ಪಿ ಯು ಮಾಡ್ತಾಯಿದ್ದಾನೆ.
ಸೆಕೆಂಡ್ ಪಿ ಯು ಮಾಡ್ತಾ ಇದ್ದಾರಾ?
ಹಾಂ, ನನಗೆ ಆ್ಯಕ್ಚುಲಿ ಅಡುಗೆ ಮಾಡೋಕ್ಕೆ ಬರ್ತಿದ್ದಿಲ್ಲ.
ಆ ಹ್ಞೂ
ನಾನು ಮದುವೆ ಆದಮೇಲೆ ಸ್ವಲ್ಪ ಅಲ್ಲಿ ನಮ್ಮ ಅತ್ತೆ ಮನೆ ಹೋಗಿರ್ತೀನಿ ನಾನಲ್ಲಿ, ಅವರೆಲ್ಲ ಹೇಳ್ಕೊಡ್ತಾರೆ ನನಗೆ.
ಹ್ಞೂ ಅಡುಗೆ ಹೇಳ್ಕೊಡ್ತಾರಾ?
ಹಾಂ, ಹೇಳ್ಕೊಡ್ತಾರೆ, ಖುಷಿ ಆಗುತ್ತೆ.
ಖುಷಿ ಆಗತ್ತೆ ಎಲ್ಲ ನೀನು.
ನಾನು ಕೆಲವೊಂದು ಫ್ರೆಂಡ್ಸ್ ಜೊತೆ ಕಲ್ತಿರ್ತೀನಿ, ಕೆಲವೊಂದು ಯೂಟ್ಯೂಬ್ಸ್ ನೋಡ್ತೀನಿ.
ಹ್ಞೂ ನೋಡ್ತೀರಾ? ಕುಕ್ಕಿಂಗ್ ಅಂದರೆ ತುಂಬ ಇಷ್ಟ.
ಹಾಂ, ಕುಕ್ಕಿಂಗ್ ಅಂದರೆ ತುಂಬ ಇಷ್ಟ.
Very nice. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳೆಲ್ಲ ಮಾಡಿದ್ದೀರಾ?
ಹಾಂ, ಮಾಡ್ತೀನಿ. ಈಗ ಫೇಸ್ಬುಕ್ಕಲ್ಲಿ ಆಲ್ರೆಡಿ ಒಂದು ಸಾವಿರದ ಎರಡುನೂರು ರೆಸಿಪೀಸ್ ಹಾಕಿದ್ದೀನಿ.
ಸಾವಿರದ ಏಳ್ನೂರ ಇನ್ನೂರು.
ಎ ಎರಡು ನೂರು, ಹಾಂ, ಸಾವಿರದ ಇನ್ನೂರು ರೆಸಿಪೀಸ್ ಹಾಕಿದ್ದೀನಿ.
ಓಕೆ. ಓ ಮೈ ಗಾಡ್, ಸಾವಿರದ ಇನ್ನೂರು ರೆಸಿಪಿಗಳು ಗೊತ್ತು ಈಗ ನಿಮಗೆ.
ಇನ್ನೂರು, ಹಾಂ ಹಾಂ, ಗೊತ್ತು ಗೊತ್ತು.
ಹ್ಞೂ
ಇವಾಗ ನೋಡಿ ರೆಡಿ ಇದೆ ಇದು.
ಹ್ಞೂ ರೆಡಿ ಇದೆಯಾ?
ಹಾಂ, ಒಂದು ಸರ್ವಿಂಗ್ ಬೌಲ್ ಕೊಟ್ಟರೆ ಹಾಕ್ಕೊಡ್ತೀನಿ ನಿಮಗೆ.
ಹ್ಞೂ ಓಕೆ, ಈಗ ಇದು ರೆಡಿ ಇದೆ. ಇವಾಗ ಇದು ಜೋಳದ ಹಂಬ್ಲಿ ಅಲ್ವಾ?
ಹಾಂ, ಜೋಳದ ನುಚ್ಚಿನ ಅಂಬ್ಲಿ ಇದು.
ಜೋಳದ ನುಚ್ಚಿನ ಹಂಬ್ಲಿ ಆಗಿದೆ ಅಲ್ವಾ?
ಹಾಂ, ಇದು ರೆಡಿಯಾಗಿದೆ.
ಹಾಂ, ಓಕೆ.
ಹಾಂ,
ಇವಾಗ ಇದನ್ನು ಸೈಡಲ್ಲಿ ಇಟ್ಕೊಂಡು ಬಿಡೋಣ.
ಸರಿ.
ಇನ್ನೊಂದೇನೋ ಡಿಫ್ರೆಂಟಾಗಿ ಡಿಶಸ್ ತಂದಿದ್ದೀರಾ, ತೋರಿಸ್ ಕಾಣಿಸ್ತಾ ಇದೆ.
ಹಾಂ ಹಾಂ ಹಾಂ, ಅದು ಒಂದು ಸಸ್ಪೆನ್ಸ್ ಇದೆ, ಅದು ಹೇಳ್ತೀನಿ ನಿಮಗೆ.
ಏನು ಮಾಡ್ತಾ ಇದ್ದೀರಾ ಇನ್ನೊಂದು ಡಿಶ್? ಹಾಂ, ಇದನ್ನು ಸೈಡಲ್ಲಿ ಇಟ್ಕೊಂಡ್ಬಿಡ್ಲಾ?
ಹಾಂ, ಸೈಡಲ್ಲಿ ಇಟ್ಟು ಸೈಡಲ್ಲಿ ಇಟ್ಬಿಡಿ.
ಏನು ಸಸ್ಪೆನ್ಸ್ ಆಗಿ ಏನು ಮಾಡ್ತಾ ಇದ್ದೀರಾ?
ಇವಾಗ ಹಾಂ, ಹೇಳ್ತೀನಿ.
ಹ್ಞೂ
ಇವಾಗ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಇದೇನು ಹೇಳಿ,
ನನಗೆ ಚಾಕ್ಲೇಟ್ ಅಂತ ಗೊತ್ತಾಗ್ತದೆ, ಅದು ಕ್ಯಾಡ್ಬರಿ.
ಇದನ್ನೇ ಯೂಸ್ ಮಾಡಿ ಇದನ್ನು ಯೂಸ್ ಮಾಡಿ ಒಂದು ಪೊಂಗಲ್ ಮಾಡ್ತಾಯಿದ್ದೀನಿ, ಚಾಕ್ಲೇಟ್ ಪೊಂಗಲ್ ಅಂತೇಳಿ.
ಹಾಂ, ಓಕೆ. ಚಾಕ್ಲೇಟಲ್ಲಿ ಪೊಂಗಲ್ ಮಾಡ್ತಾ ಇದ್ದೀರಾ?
ಹಾಂ, ಪೊಂಗಲ್ ಮಾಡ್ತಾಯಿದ್ದೀನಿ.
ವಾವ್, ಯಮ್ಮ.
ಹೆಚ್ಚು ಕಡಿಮೆ ಪೊಂಗಲ್, ಖಾರ ಪೊಂಗಲ್ ಮಾಡ್ತಾರೆ, ಸ್ವೀಟ್ ಪೊಂಗಲು ಮಾಡಿರ್ತಾರೆ.
ಹೌದು. ಹಾಂ.
ಕಡಲೆಬೇಳೆ ಹಾಕ್ತಾರೆ, ಹೆಸ್ರು ಬೇಳೆ ಹಾಕ್ತಾರೆ, ಇದಕ್ಕೆ ಅವರದು ಅದ್ರದ್ದು ಕೂಡ ಪೊಂಗಲ್ ಮಾಡ್ತಾರೆ.
ಹ್ಞೂ
ನಾನು ನಾನು ಜೋಳದ ನುಚ್ಚಿಂದು ಕೂಡ ಪೊಂಗಲ್ ಮಾಡಿದ್ದೀನಿ.
ಹ್ಞೂ
ಪೊಂಗಲಲ್ಲಿ ಭಾಳ ವೆರೈಟೀಸ್ ಮಾಡಿದ್ದೀನಿ, ಬಟ್ ಇದು ಒಂದು ಇರಲಿ ನೋಡೋಣ ಅಂತೇಳಿ ಟ್ರೈ ಮಾಡಿದ್ದೀನಿ ಫಸ್ಟ್ ಟೈಮ್. ಇದು ಇದು ಚಾಕ್ಲೇಟ್ ಪೊಂಗಲ್ ಅಂತೇಳಿ, ಪೊಂಗಲ್ ಮಾಡೋದಂತೇಳಿ.
ಹ್ಞೂ ಚಾಕ್ಲೇಟಲ್ಲಿ ಪೊಂಗಲ್. ಓಕೆ, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ಒಂದು ತೋರಿಸ್ಬಿಡ್ತೀರಾ?
ಹಾಂ, ಹೇಳ್ತೀನಿ.
ಹ್ಞೂ
ಇದಕ್ಕೆ ಏನು ಬೇಕಂದರೆ ಅಕ್ಕಿ, ಹೆಸರುಬೇಳೆ, ಮತ್ತು ಒಣ ಕೊಬ್ಬರಿ, ತುಪ್ಪ, ಡೈರಿ ಮಿಲ್ಕ್ ಚಾಕ್ಲೇಟ್, ಇಲ್ಲಾಂದರೆ ಕಂಪೌಂಡ್ ಚಾಕ್ಲೇಟ್ ಅಂತ ಸಿಗುತ್ತೆ, ಸ್ವೀಟ್ ಸಿಗುತ್ತೆ ಕಂಪೌಂಡ್ ಚಾಕ್ಲೇಟ್ ಅಂತ, ಅದು ಯೂಸ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಮತ್ತು ಡ್ರೈ ಫ್ರೂಟ್ಸಲ್ಲಿ ಗೋಡಂಬಿ ಇದೆ, ಬಾದಾಮಿ ಇದೆ, ಪಿಸ್ತಾ ಇದೆ, ಒಣ ದ್ರಾಕ್ಷಿ ಇದೆ, ಮತ್ತು ಬೆಲ್ಲ ಬೇಕಿದಕ್ಕೆ, ಏಲಕ್ಕಿ ಪು ಏಲಕ್ಕಿ ಬೇಕು, ಏಲಕ್ಕಿನೇ ಪುಡಿ ಮಾಡಿ ಇಟ್ಕೋಬೇಕು.
ಹ್ಞೂ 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 ಹ್ಞೂ
ಮತ್ತು ಇದು ಕೋಕೋ ಪೌಡ್ರ್ ಬೇಕು, ಹಾಲು ಬೇಕು, ಮತ್ತು ಇದಕ್ಕೆ ಡ್ರೆಸ್ಸಿಂಗಿಗೋಸ್ಕರ ಚೋಕೋ ಕೋಕೋ ಚಿಪ್ಸ್ ಅಂತ ಸಿಗುತ್ತೆ ಅದು, ಮತ್ತು ಶುಗರ್ ಬಾಲ್ಸ್ ಅಂತ ಸಿಗುತ್ತೆ, ಅಲಂಕಾರಕ್ಕಷ್ಟೇ ಇದು.
ಹ್ಞೂ ಹ್ಞೂ ಓಕೆ. ಅಲಂಕಾರಕ್ಕೆ. ಓಕೆ.
ಅಂಬಿಕಾ ಅವರೇ, ನಾನು ಕುಕ್ಕರ್ನಲ್ಲಿ ಆಲ್ರೆಡಿ ಬೇಯಿಸ್ಕೊಂಡೇ ಬಂದಿದ್ದೀನಿ ಮನೆಯಿಂದ.
ಹ್ಞೂ.
ಸೊ ಅದನ್ನು ಕೊಡ್ತೀರಾ ನನಗೆ?
ಓಕೆ.
ಅದಕ್ಕೆ ಏನಂತ ಹೇಳ್ತೀನಿ ನಿಮಗೆ.
ಓಕೆ. ಇದನ್ನು ಬೇಯಿಸ್ಕೊಂಡ್ ಬಂದ್ಬಿಟ್ಟಿದ್ದೀರಾ ಮನೆಯಿಂದ?
ಹಾಂ, ಮನೆಯಲ್ಲೇ ಬೇಯಿಸ್ಕೊಂಡು ಬಂದಿದ್ದೀನಿ.
ಹಾಂ. ಟೈ ಟೈಮ್ ಸೇವಿಂಗ್ ಎಲ್ಲ.
ಇದಿಷ್ಟು ಬೇಕಿದೆ. ಹಾಂ, ಟೈಮ್ ಸೇವಿಂಗ್ಸ್ ಅಂತ ನೋಡಿ ಈ ಥರ ಆಗಿದೆ ಇದು.
ಹ್ಞೂ ಹ್ಞೂ
ಇದಕ್ಕೆ ಇದಕ್ಕೆ ಏನು ಹಾಕಬೇಕು ಅಂತಂದರೆ ಒಂದು ಕಪ್ಪು ಹೆಸರುಬೇಳೆಗೆ ಒಂದು ಕಪ್ ಅಕ್ಕಿ ಹಾಕಬೇಕು.
ಹ್ಞೂ. ಹಾಂ ಹಾಂ.
ಫಸ್ಟು ತುಪ್ಪದಲ್ಲಿ ಅಕ್ಕಿ ಮತ್ತು ಹೆಸರುಬೇಳೆನ ಸ್ವಲ್ಪ ಫ್ರೈ ಮಾಡಬೇಕು.
ಹ್ಞೂ
ಫ್ರೈ ಮಾಡಿ ಅದೆರಡು, ಅದು ಒಂದು ಕಪ್ಪು ಅದೊಂದು ಕಪ್ ಎರಡು ಕಪ್ ಆಗುತ್ತಲ್ಲ, ಒಂದಕ್ಕೆ ನಾಲ್ಕು ಕಪ್ ನೀರು ಹಾಕಬೇಕು.
ಹ್ಞೂ.
ಅಂದರೆ ಇದಕ್ಕೆ ನಾನು ಆರರಿಂದ ಏಳು ಕಪ್ ನೀರು ಹಾಕಿದ್ದೀನಿ.
ಓಕೆ.
ಬೇಯಕ್ಕಿಡಬೇಕು, ಎರಡು ವಿಷಲ್ ಮಾಡಬೇಕು.
ಹ್ಞೂ. ಓಕೆ.
ಒಂದು ಸ್ಪೂನ್ ಕೊಡ್ತೀರಾ?
ಎರಡು ಎರಡು ವಿಷಲ್ ಮಾಡ್ಕೊಂಡಿದ್ದೀರಾ ಅಲ್ವಾ?
ಹಾಂ, ಎರಡು ವಿಷಲ್ ಮಾಡಬೇಕಿದು.
ಹ್ಞೂ. ಇದು ಸಾಕಾ?
ಹಾಂ, ಸಾಕು ಸಾಕು. ಈಗ ಅದು ಈ ಥರ ಆಗಿರುತ್ತೆ.
ಹ್ಞೂ ಹ್ಞೂ.
ಸ್ವಲ್ಪ ಚೆನ್ನಾಗಿ ನಾವು ಕೈ ಆಡ್ಕೋಬೇಕು ಇದನ್ನು. ಗ್ಯಾಸ್ ಹಚ್ಕೊಳ್ತೀನಿ ಇವಾಗ.
ಓಕೆ.
ಕೊಡಿ. ಈ ಬೇಯಿಸಿದ್ದಿರುತ್ತಲ್ಲ ಅಕ್ಕಿ ಮತ್ತು ಹೆಸರು ಬೇಳೆದು, ಅದನ್ನು ನಾವು ಸ್ವಲ್ಪ ಬಿಸಿ ಮಾಡಬೇಕು.
ಹ್ಞೂ ಹ್ಞೂ. ಓಕೆ.
ಹಾಂ, ಇದಕ್ಕೆ ನಾವೀಗ ಏನು ಹಾಕಬೇಕು ಅಂದರೆ ಬೆಲ್ಲ ಹಾಕಬೇಕು.
ಹ್ಞೂ. ಇದಕ್ಕೆ ಬೆಲ್ಲ ಹಾಕಬೇಕಾ?
ಹಾಂ, ಬೆಲ್ಲ ಹಾಕಬೇಕು.
ಓಕೆ.
ಬೆಲ್ಲ ಕೊಡಿ.
ಇದೆಷ್ಟು, ಒಂದು ಕಪ್ಪಷ್ಟಿದೆ ಅಲ್ಲ?
ಹಾಂ, ಒಂದೂವರೆ ಕಪ್ಪು, ಒಂದು ಕಪ್ ಅಕ್ಕಿ ಒಂದೂವರೆ ಕಪ್ ಅಂದರೆ ಹೆಸರುಬೇಳೆ ಇರುತ್ತಲ್ಲ, ಅಕ್ಕಿ ಇರುತ್ತಲ್ಲ, ಸೊ ಒಂದೂವರೆಯಿಂದ ಎರಡು ಕಪ್ ಬೇಕು.
ಬೆಲ್ಲ. ಹಾಂ ಹಾಂ. ಓಕೆ, ಬೇಕಾಗುತ್ತೆ.
ಹಾಂ, ಬೇಕಾಗುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ
ಸೊ ನಾನು ಹಾಕ್ತೀನಿ ಬೆಲ್ಲನ. ಇನ್ನೂ ಸ್ವಲ್ಪ. ಇದಕ್ಕೆ ಕೋಕೋ ಪೌಡ್ರ್ ಮತ್ತು ಚಾಕ್ಲೇಟ್ನ ಲಾಸ್ಟ್ ಇನ್ನು ಸ್ವಲ್ಪ ಲಾಸ್ಟ್ ಕುದಿ ಬರುತ್ತಲ್ಲ ಅವಾಗ ಹಾಕಬೇಕು.
ಹ್ಞೂ ಹ್ಞೂ. ಓಕೆ.
ಫಸ್ಟಿಗೆ ಹಾಕಂಗಿಲ್ಲ, ಸ್ವಲ್ಪ ಕುದಿ ಬರಲಿ ಇದು.
ಹ್ಞೂ. ಹಾಂ. ಇದು ಕುದಿಯೋ ಅಷ್ಟರಲ್ಲಿ
ಇದು ಕುದಿಯೋ ಅಷ್ಟರಲ್ಲಿ ನಾನು ಒಂದು ಕಪ್ ಹಾಲು ಕೊಡಿ, ಹಾಕ್ಬಿಡ್ತೀನಿ. ಹಾಲು ಹಾಕಿ ಕುದಿಲಿ ಕುಕ್ಕರ್ಗೆ.
ಇದಕ್ಕೆ ಓಕೆ, ಒಂದು ಕಪ್ಪಷ್ಟು ಹಾಲು ತಗೊಂಡಿದೆ.
ಒಂದು ಕಪ್ ಹಾಲು, ಎರಡು ಕಪ್ ಬೆಲ್ಲ ಬೇಯಿಸಿದ್ದಕ್ಕೆ ಹಾಕಿದ್ದೀನಿ.
ಹಾಂ. ಹ್ಞೂ ಹ್ಞೂ
ಈ ಹಾಲೊಳಗೆ ಚೆನ್ನಾಗಿ ಬೇಯ್ಕೊಳ್ಳಿ ಇದು.
ಹ್ಞೂ. ಹಾಗೆ ನಿಮ್ಮ ಹವ್ಯಾಸಗಳು ಏನಮ್ಮ?
ಹವ್ಯಾಸಗಳು ಸ್ವಲ್ಪ ಸೀರೆಗಳಿಗೆಲ್ಲ ಡಿಸೈನ್ ಮಾಡ್ತೀನಿ ಮನೆಗೆ.
ಹ್ಞೂ ಹ್ಞೂ.
ನಾನು ಬೇರೆಯವ್ರಿಗೆ ಹಾಕ್ಕೊಡಲ್ಲ, ನಾನೇ ಮನೇಲೇ ಹಾಂ ಮನೆಯಲ್ಲೇ ಮಾಡ್ಕೊಂಡಿರ್ತೀನಿ.
ನಿಮಗೆ ಮಾಡ್ಕೊತೀರಾ?
ಹಾಂ, ಮಾಡ್ಕೊತೀನಿ.
ಹಾಂ.
ನಾನು ವೃತ್ತಿಯಲ್ಲಿ ಬಂದು ಫಾರ್ಮಸಿಸ್ಟಾಗಿ ವರ್ಕ್ ಮಾಡ್ತಿದ್ದೆ.
ಓಕೆ. ಹ್ಞೂ.
ಇವಾಗ ರೀಸೆಂಟಾಗಿ ಬಿಟ್ಟಿದ್ದೀನಿ. ಹಾಂ, ಇವಾಗ ಬಿಟ್ಟಿದ್ದೀನಿ.
ಬಿಟ್ಟಿದ್ದೀರಾ? ಹೌದು. ಮತ್ತು ಬೇರೆ ಏನೆಲ್ಲ?
ಬೇರೆ ಮುಂದೆ ನಮ್ಮ ಊರಲ್ಲೆಲ್ಲ ಸ್ವಲ್ಪ ಪ್ರತಿ ಸೋಮವಾರ ನಾವೆಲ್ಲ ಮಠಕ್ಕೆ ಹೋಗ್ಬಿಟ್ಟು ಶರಣರ ಬಗ್ಗೆ ಶರಣರದ್ದು ವಚನ ಹೇಳೋದು, ಹಾಡು ಹೇಳೋದು ಎಲ್ಲ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ.
ನಾನು ಕಲಿತಾ ಇದ್ದೀನಿ, ಅಷ್ಟು ನಂಗೆ ನೋಡ್ಕೊಂಡು ಬರುತ್ತೆ ವಚನಗಳು, ಬಟ್ ನೋಡ್ಕೊಳ್ಳಿಲ್ಲಂಗೆ ಬರಲ್ಲ.
ಓಕೆ. ಹ್ಞೂ.
ಮತ್ತು ನೆಕ್ಸ್ಟ್ ಎಪಿಸೋಡ್ ಬಂದಾಗ ನೋಡ್ಕೊಳ್ಳಿಲ್ಲಂಗೆ ನಾನು ಹೇಳ್ತೀನಿ.
ವೆರಿ ನೈಸ್ ಅಮ್ಮ. ಹಾಂ, ಬಟ್ ಹೇಳ್ತೀರಾ ನಮ್ಮ ವೀಕ್ಷಕರಿಗೆ?
ಹಾಂ, ಹೇಳ್ತೀನಿ.
ಓಕೆ, ಈಗ ನಮ್ಮ ವೀಕ್ಷಕರಿಗೋಸ್ಕರ ಅದು ಕುದಿಯೋ ಅಷ್ಟರಲ್ಲಿ ಒಂದು ಚಿಕ್ಕ ಸಾಂಗ್ ಹೇಳ್ತೀರಾ?
ಹಾಂ ಹಾಂ ಹೇಳ್ತೀನಿ.
ಅದು ಕುದೀತಾ ಇದೆಯಾ?
ಹಾಂ ಸರಿ, ಇದು ಸ್ವಲ್ಪ ಕುದಿ ಬರಬೇಕು, ಪಳ ಪಳ ಕುದಿಬೇಕು ಅಂದರೆ ಇದು ಆದಂಗೆ ಅಂತ.
ಹಾಂ. ಓಕೆ ಓಕೆ.
ಸ್ವಲ್ಪ ಕುದಿಲಿ. ಕುಕ್ಕರಲ್ಲಿ ನಾವು ಹಾಕಿದ ಎರಡು ವಿಷಲ್ ಮಾಡಿರ್ತೀವಲ್ಲ,
ಹಾಂ, ಈಗ ಇದು ಮುಚ್ಚಳ ಮುಚ್ಚುತ್ತೀರಾ?
ಮುಚ್ಚಳ ಬೇಡ, ಒಂದು ತಟ್ಟೆ ಕೊಟ್ಬಿಡಿ ನನಗೆ.
ಈಗ ಇದು ಬೇಡವಾ ಸದ್ಯಕ್ಕೆ?
ಅದು ಬೇಡ, ತಟ್ಟೆ ಕೊಡಿ ಒಂದು.
ಹಾಂ, ಇದು ಸಾಕಾಗತ್ತಾ?
ಹಾಂ, ಸಾಕಾಗತ್ತೆ.
ಓಕೆ.
ಹ್ಞೂ
ಹಾಡು ನಾನು ನೋಡ್ಕೊಂಡೇ ಹೇಳ್ತೀನಿ.
ಹಾಂ, ಪರವಾಗಿಲ್ಲ, ನೋಡ್ಕೊಂಡು ಹೇಳಿ.
ಪರವಾಗಿಲ್ಲ. ನಮಸ್ಕಾರ. ಯಾರಿಗೆ ಒಲಿದವನೇ ಈ BASAVANNA, ಭೂಮಿ ಸಿಂಗಾರದವನೇ. ಯಾರಿಗೆ ಒಲಿದವನೇ ಈ BASAVANNA, ಭೂಮಿ ಸಿಂಗಾರದವನೇ. BASAVANNA ನ ಕಣ್ಣ ನೋಡ ಶಿವನ ನಂದಿಯ ಬಟ್ಲು, BASAVANNA ನ ಕಣ್ಣ ನೋಡ ಶಿವನ ನಂದಿಯ ಬಟ್ಲು. ಯಾರಿಗೆ ಒಲಿದವನೇ ಈ BASAVANNA, ಭೂಮಿ ಸಿಂಗಾರದವನೇ. BASAVANNA ನ ಹೊಟ್ಟೆ ನೋಡು ಶಿವನು ಮಲಗುವ ಗಾದೆ, BASAVANNA ನ ಹೊಟ್ಟೆ ನೋಡು ಶಿವನು ಮಲಗುವ ಗಾದೆ. ಯಾರಿಗೆ ಒಲಿದವನೇ ಈ BASAVANNA, ಭೂಮಿ ಸಿಂಗಾರದವನೇ. ಯಾರಿಗೆ ಒಲಿದವನೇ ಈ BASAVANNA, ಭೂಮಿ ಸಿಂಗಾರದವನೇ. BASAVANNA ನ ಬಾಲ ನೋಡ ಶಿವನ ಚೌರಿಯ ಕೂದಲು, BASAVANNA ನ ಬಾಲ ನೋಡ ಶಿವನ ಚೌರಿಯ ಕೂದಲು. ಯಾರಿಗೆ ಒಲಿದವನೇ ಈ BASAVANNA, ಭೂಮಿ ಸಿಂಗಾರದವನೇ. BASAVANNA ನ ಕಾಲ ನೋಡು ಶಿವನ ಮಂಚದ ಕಾಲು, BASAVANNA ನ ಕಾಲ ನೋಡ ಶಿವನ ಮಂಚದ ಕಾಲು. ಯಾರಿಗೆ ಒಲಿದವನೇ ಈ BASAVANNA, ಭೂಮಿ ಸಿಂಗಾರದವನೇ. BASAVANNA ನ ತಿನ್ನೋ ಮೇವ ಶಿವನಿಗೇರಿಸುವ ಪತ್ರಿ, BASAVANNA ನ ತಿನ್ನೋ ಮೇವ ಶಿವನಿಗೇರಿಸುವ ಪತ್ರಿ. ಯಾರಿಗೆ ಒಲಿದವನೇ ಈ BASAVANNA, ಭೂಮಿ ಸಿಂಗಾರದವನೇ. ಯಾರಿಗೆ ಒಲಿದವನೇ ಈ BASAVANNA, ದೈವ ಸಿಂಗಾರದವನೇ.
ವೆರಿ ನೈಸ್ ಅಮ್ಮ, ತುಂಬಾ ಚೆನ್ನಾಗಿತ್ತು.
ಧ್ವನಿ ಅಷ್ಟು ಸರಿ ಇಲ್ಲ, ಒಂದೇನೋ ಹೇಳ್ಬಿಟ್ಟಿನಿ.
ಇಲ್ಲ, ಎಷ್ಟು ಚೆನ್ನಾಗಿ ಹೇಳಿದ್ರಿ ಅಂದರೆ ನೀವು ಎಲ್ಲರೂ ಸೇರಿಕೊಂಡು ನಿಮ್ಮ ಊರುಗಳಲ್ಲಿ ಈ ಥರ ಹಾಡುಗಳೆಲ್ಲ.
ಹಾಂ ಹಾಂ ನಾನು ಅವ್ರ ಜೊತೆ ಬರೀ ಕೋರಸ್ ಆಗಿ ಹೇಳ್ತಾ ಇರ್ತೀನಿ, ಬಟ್ ಇಂಡಿವಿಜುವಲ್ ಆಗಿ ಇದೇ ಫಸ್ಟ್ ಹೇಳಿದ್ದು ನಾನು.
ಹಾಂ, ಇಲ್ಲ, ತುಂಬಾ ಚೆನ್ನಾಗಿ ಹೇಳಿದ್ರಿ.
ಹಾಂ, ಇದು ಕುದೀತಾ ಇದೆ.
ಎಲ್ಲ ನಿಮ್ಮ ಫ್ರೆಂಡ್ಸು ನೀವೆಲ್ಲ ಒಂದು ಇದು ಮಾಡ್ಕೊಂಡಿದ್ದೀರಾ, ಒಂದು ಗ್ರೂಪ್ ಥರ?
ಹಾಂ, ಸಂಘಗಳಿದೆ, ಅಕ್ಕನ ಬಳಗ ಇದೆ, ಅಲ್ಲೂ ತುಂಬ ಜನ ಹಾಡ್ತಾರೆ ಅಕ್ಕನ ಬಳಗದಲ್ಲಿ.
ಹಾಂ, ಓಕೆ. ಹ್ಞೂ
ಅಲ್ಲಿ ಪ್ರತಿ ಸೋಮವಾರ ಇರುತ್ತೆ BASAVANNA ರ ಬಗ್ಗೆ, ಶರಣರ ಬಗ್ಗೆ, ಅಕ್ಕಮಹಾದೇವಿ ಬಗ್ಗೆ, ಇದ್ರ ಬಗ್ಗೆ ಎಲ್ಲದೂ ಒಂದು ನಮಗೆ ತಿಳಿಸ್ಕೊಡ್ತಾರೆ, ಅಲ್ಲಿ ಹೇಳ್ತಾರೆ.
ಹ್ಞೂ ಓಕೆ ಓಕೆ,
ಒಂದು ವಚನಗಳು ಸ್ಪರ್ಧೆ ಇರ್ತವೆ.
ವೆರಿ ನೈಸ್.
ಸೊ ಆ ಥರ ಕೊಡಿ, ಕೋಕೋ ಪೌಡ್ರ್ ಕೊಡಿ ನನಗೆ.
ಈಗ ಇದು ಕುದ್ದಿದ್ಯಾ? ಕೊಕ್ಕೋ ಪೌಡ್ರ್ ಬೇಕಾ?
ಹಾಂ, ಈ ಕೋಕೋ ಪೌಡ್ರ್ ಹಾಕಬೇಕು.
ಹಾಂ. ಹ್ಞೂ
ಕೋಕೋ ಪೌಡ್ರ್ ಹಾಕುವಾಗ ಸ್ವಲ್ಪ ಗ್ಯಾಸ್ ಆಫ್ ಮಾಡಿಬಿಡಿ, ಸ್ವಲ್ಪ ಗಂಟು ಗಂಟು ಇರುತ್ತಲ್ಲ, ಸೊ ಅದಕ್ಕೆ
ಹ್ಞೂ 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 ಆಫ್ ಮಾಡ್ಕೊಂಬಿಡ್ಬೇಕಾ?
ಆಫ್ ಮಾಡ್ಕೊಂಬಿಡ್ಬೇಕು.
ಇದೊಂಥರ ಪೊಂಗಲ್ ಥರ, ಖೀರ್ ಥರನೂ ಅನಿಸುತ್ತೆ ಅಲ್ವಾ?
ಹಾಂ ಹಾಂ, ಸಿಹಿ ಪೊಂಗಲ್ ಅಲ್ಲ ಇದು, ಸೊ ಸ್ವೀಟ್ ಅಲ್ಲ, ಇದ್ರದ್ದು ಫ್ಲೇವರ್ ಏನಿರುತ್ತಪ್ಪ ಅಂದರೆ ಚಾಕ್ಲೇಟಿಂದ ಇರುತ್ತೆ.
ಹಾಂ ಹಾಂ, ಚಾಕ್ಲೇಟಿಂದಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ರುಚಿ ರುಚಿಯಾಗಿ ಇಷ್ಟಪಟ್ಟು ತಿಂತಾರೆ ಅನ್ಸುತ್ತೆ ಅಲ್ವಾ?
ಹಾಂ, ಇಷ್ಟ ಆಗುತ್ತೆ. ಇವಾಗ ಇದು ಕೊಡ್ತೀರಾ, ಒಣ ಕೊಬ್ಬರಿ ತುರಿ ಕೊಡಿ.
ಹ್ಞೂ, ಒಣ ಕೊಬ್ಬರಿದಾ?
ಹಾಂ,
ಓಕೆ.
ಒಣ ಕೊಬ್ಬರಿ ತುರಿ ಹಾಕಬೇಕು.
ಹ್ಞೂ ಹ್ಞೂ
ಚಾಕ್ಲೇಟ್ನ ಅದನ್ನು ಸ್ವಲ್ಪ ಪುಡಿ ಮಾಡಿ ಹಾಕ್ತೀನಿ, ಕೊಡಿ. ಹಿಂಗೆ ಮುರಿದಾಕ್ತೀನಿ ಕೊಡಿ, ಕರಗ್ಬಿಡುತ್ತೆ ಇದರಲ್ಲಿ.
ಓಕೆ. ಇದ್ದ ಹ್ಞೂ ಹ್ಞೂ ಚಾಕ್ಲೇಟ್ ಅಂದ್ರೇ ಮಕ್ಳಿಗೆ ಫೇವ್ರೇಟು.
ಹಾಂ, ಕರಗುತ್ತೆ. ಇಷ್ಟ ಅಲ್ಲ ಮಕ್ಕಳು, ಇದು ಒಂದು ಏನೋ ಹೊಸದು ಹೊಸದು ಐಟಮ್ ಇದೆ ನಮಗೆ, ನೋಡೋಣ ಅಂತ ನಾನು ಮಾಡಿದೆ, ನೋಡೋಣ ಅಂತ ಚೆನ್ನಾಗಿ ಬಂತು, ಅದಕ್ಕೆ ಇಲ್ಲಿ ಟ್ರೈ ಮಾಡಿದೆ.
ಹ್ಞೂ ಹ್ಞೂ ಇಲ್ಲ, ವೇ ತುಂಬಾ ಅದು ಅದ್ರ ಸ್ಮೆಲ್ಲೆಲ್ಲ ತುಂಬ ಚೆನ್ನಾಗಿ ಬರುತ್ತೆ.
ನನಗೊಂದು ಸಣ್ಣ ಬಾಣಲೆ ಕೊಟ್ಟರೆ ನೀವು, ನಾ ಸ್ವಲ್ಪ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ ಫ್ರೈ ಮಾಡ್ಕೊಳ್ತೀನಿ.
ಫ್ರೈ ಮಾಡ್ಕೊಳ್ತೀರಾ?
ಸರಿ ಸರಿ, ಕೊಡ್ತೀರಾ?
ಹ್ಞೂ, ಇದು ಸಾಕಾ?
ಹಾಂ, ಸಾಕಾಗುತ್ತೆ. ಎತ್ತಿಟ್ಬಿಟ್ಟಿದ್ದೇನೆ.
ಹ್ಞೂ
ಇದು ಆಲ್ರೆಡಿ ರೆಡಿಯಾಗಿದೆ ನೋಡಿ, ಕುದೀತಾ ಇದೆ, ರೆಡಿ ಇದೆ ಇದು.
ಹಾಂ ಹ್ಞೂ ಓಕೆ.
ಇದು ರೆಡಿ ಆದಮೇಲೆ ಇದು ತುಪ್ಪ ಮೇಲೆ ಹಾಕೋಬೋದು, ಬಟ್ ಇದರಲ್ಲಿ ನಾನು ತುಪ್ಪದಲ್ಲಿ ಕರಿತೀನಲ್ಲ, ಇದೇ ತುಪ್ಪನ ಇದಕ್ಕೆ ಹಾಕ್ಬಿಡ್ತೀನಿ.
ಹ್ಞೂ ಓಕೆ, ಹಂಗಾದ್ರೆ ಸ್ವಲ್ಪ ಸೈಡಲ್ಲಿ ಇಳಿಸ್ಕೊಳ್ಳೋಣವಾ?
ಸೊ ಇದು ಕರಗಲಿ ಹಾಂ, ತೆಗೆದ್ಬಿಟ್ಟು ಇದು ಇಡ್ತೀನಿ.
ಹಾಂ ಹ್ಞೂ
ತುಪ್ಪ ಕೊಡ್ತೀರಾ?
ಹ್ಞೂ
ಫಸ್ಟು ಗೋಡಂಬಿ ಬಾದಾಮಿ ಕೊಡಿ, ದ್ರಾಕ್ಷಿನ ಆಮೇಲೆ ಹಾಕ್ತೀನಿ, ದ್ರಾಕ್ಷಿ ಇದೆಲ್ಲ.
ಹ್ಞೂ ಹ್ಞೂ ತಿಕ್ಕೊಡ್ಲಾ?
ಹಾಂ, ಸ್ವಲ್ಪ ಹಿಂಗೆ ಪೀಸ್ ಮಾಡಿ.
ಹ್ಞೂ
ಕೋಕೋ ಪೌಡ್ರ್ ಹಾಕಿದ ತಕ್ಷಣ, ಚಾಕ್ಲೇಟ್ ಹಾಕಿದ ತಕ್ಷಣ ಭಾಳ ಬಿಸಿ ಮಾಡಬಾರ್ದು, ಇಲ್ಲಾಂದರೆ ಕಹಿ ಬಂದುಬಿಡುತ್ತೆ.
ಹ್ಞೂ ಹ್ಞೂ ಹೌದಾ?
ಹಾಂ ಹಾಂ,
ಹೋ, ಇದು ಪಿಸ್ತಾನೂ ಇದೆ ಅಲ್ವಾ ಇದರಲ್ಲಿ?
ಇದು ಹಾಂ ಪಿಸ್ತಾ, ಗೋಡಂಬಿ, ಬ ನಿಮಗೆ ಏನು ಬೇಕು ಅದು ಹಾಕ್ಕೋಬೋದು.
ಹ್ಞೂ,
ಸೊ ಇದು ಕೊಡಿ, ಇಲ್ಲ ಹಾಕ್ಬಿಡ್ತೀನಿ.
ಇದು ಬಾದಾಮ್ ಕೊಟ್ಬಿಡ್ಲಾ?
ಹಾಂ, ಕೊಟ್ಬಿಡಿ, ಅಷ್ಟು ಹಾಕ್ಬಿಡ್ತೀನಿ, ಕೊಟ್ಬಿಡಿ.
ಹ್ಞೂ, ತುಂಬಾ ಸ್ಪೆಷಲ್ ಡಿಶ್ ಅಲ್ವಾ ಇದು?
ಹಾಂ, ಸ್ಪೆಷಲ್ ಇದು, ಸ್ಪೆಷಲ್.
ಇದು ನೀವೇ ಮಾ ಇದು ಮಾಡಿರೋದಾ? ಹಾಂ, ನೀವೇ ಓನಾಗಿ?
ಹಾಂ, ಓನಾಗಿ ನಾನೇ ಮಾಡೋಣ ಅಂದ್ಕೊಂಡು ಪೊಂಗಲ್ ಮಾಡ್ತಿರ್ತಾರಲ್ಲ, ಇದೊಂದು ಟ್ರೈ ಮಾಡಿ ನೋಡಲಿ ಅಂತ ಹೇಳಿ ಮಾಡಿದ್ದು.
ಹಾಂ, ನೀವೇ ಮಾಡಿದ್ದೀರಾ?
ಹಾಂ, ಡ್ರೈ ಫ್ರೂಟ್ಸ್ ಕರ್ದಾಗಿದೆ, ಇದನ್ನ ಮೇಲೆ ಹಾಕ್ಕೊಂಬಿಟ್ರೆ ಮುಗೀತಿದು.
ಹ್ಞೂ ಓಕೆ.
ಇದಾಗಿದೆ, ಇದಕ್ಕೆ ಹಾಕ್ಬಿಡೋಣ ಇದನ್ನು.
ಹ್ಞೂ ಓಕೆ. ಹ್ಞೂ ಹ್ಞೂ
ಹಾಕ್ಬಿಡಿ ಅದನ್ನು, ಹುಷಾರು, ಬಿಸಿ ಇರುತ್ತಲ್ಲ, ಸ್ವಲ್ಪ ಹುಷಾರಾಕಿ.
ಹ್ಞೂ
ಅಷ್ಟೇ ಕಲಿಸ್ಬಿಟ್ರೆ pongal ready, chocolate pongal ready.
Pongal ready. ಬಿಸಿ ಬಿಸಿ ಇದೆ, ಚಾಕ್ಲೇಟ್ ಪೊಂಗಲ್ ರೆಡಿ ಇದೆ.
ಬಿಸಿ ಬಿಸಿಯೇ ಇದೆ. ಸರ್ವಿಂಗ್ ಮಾಡೋಕ್ಕೆ ನಂಗೆ ಒಂದು ಬೌಲ್ ಕೊಡ್ತೀರಾ?
ಹಾಂ, ಸರ್ವಿಂಗ್ ಬೌಲು ಮತ್ತು ಅದು ಆವಾಗಲೇ ಮಾಡಿರೋ ಅದು ಜೋಳದ ನುಚ್ಚಿನ ಹಂಬ್ಲಿನೂ ಮತ್ತು ಇವತ್ತು ಪೊಂಗಲ್ಲು, ಚಾಕ್ಲೇಟ್ ಪೊಂಗಲ್ಲು ಎರಡನ್ನೂ ಸರ್ವ್ ಮಾಡ್ಕೊಳ್ಳೋಣ.
ಹಾಂ, ಜೋಳದ ನುಚ್ಚಿನ. ಹಾಂ, ಅಂಬಲಿ. ಹಾಂ ಹಾಂ
ಈಗ ರೆಡಿ ಇದೆ ನಮ್ಮ.
ಹಾಂ ರೆಡಿ ಇದೆ.
ಹ್ಞೂ ಹಾಂ,
ನನಗೆ ಸ್ವಲ್ಪ ವಿಭೂತಿ ಕೊಡಿ, ಸರ್ವಿಂಗ್ ಪ್ಲೇಟ್ಸ್ ಕೊಡಿ, ಹಾಕ್ಕೊಡ್ತೀನಿ.
ಓಕೆ. ಇದು ಸರ್ವಿಂಗ್ ಬೌಲ್ಸು ನೀವು ರೆಡಿ ಮಾಡಿ ಇಟ್ಕೊಂಡು ಬಿಟ್ಟಿದ್ದೀರಾ ಎಲ್ಲ.
ಹಾಂ, ಮಾಡಿ ಮಾಡ್ಕೊಂಡಿದ್ದೀನಿ.
ಓಕೆ.
ವಿಭೂತಿ ಕೊಡ್ತೀರಾ?
ಹ್ಞೂ,
ಕೊಡಿ. ಸರಿ, ಒಂದು ನಿಮಿಷ.
ನೋಡಲಿಕ್ಕೆ ಅಟ್ರಾಕ್ಷನ್ ಆಗಿದ್ದರೆ ಮಕ್ಕಳುಗಳು ತುಂಬ ಇಷ್ಟಪಟ್ಟು ತಿಂತಾರೆ.
ಅಲ್ಲ, ಇಷ್ಟಪಟ್ಟು ತಿಂತಾರೆ,
ಹೌದು
ಸ್ಮೆಲ್ಲಿಗೆ ಓಡಿ ಬರ್ತಾರೆ ಅಡುಗೆ ಮನೆಗೆ.
ಹೌದು, ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗತ್ತೆ.
ಹಾಂ ಹಾಂ. ಅಂಬಿಕಾ ಅವರೇ, ಟೇಸ್ಟ್ ಮಾಡಿ ಇವಾಗ.
ಹ್ಞೂ ಹ್ಞೂ
ಫಸ್ಟು ಸ್ವೀಟ್ ಬೇಕೋ ನಿಮಗೆ, ಖಾರ ಬೇಕೋ?
ಯಾವುದಾದ್ರೂ ನಡೆಯುತ್ತೆ ನನಗೆ. ಫಸ್ಟಿಗೆ ಸ್ವೀಟೇ ನೋಡ್ಬಿಡೋಣವಾ?
ಸರಿ ಸರಿ ಸರಿ, ತಗೊಳ್ಳಿ.
ಓಕೆ.
ರೆಡಿ ಇದೆ sweet pongal, chocolate sweet pongal ready ಇದೆ.
ಹ್ಞೂ, ಚಾಕ್ಲೇಟ್ ಸ್ವೀಟ್ ಪೊಂಗಲ್ ರೆಡಿ ಇದೆ ಆಲ್ರೆಡಿ.
ಹಾಂ
ನೋಡಲಿಕ್ಕಂತೂ ತುಂಬಾ ಅದ್ಭುತವಾಗಿ ರುಚಿ ರುಚಿಯಾಗಿ ಕಾಣಿಸ್ತಾ ಇದೆ. ಸುತ್ತಲೂ ಚಾಕ್ಲೇಟ್ ಬೇರೆ.
ಹಾಂ, ಟೇಸ್ಟ್ ಮಾಡಿ ನೋಡಿ ಹೇಳಿ ಅಂತ.
ನಾನು ಇದನ್ನು ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ ಹೇಳ್ತೀನಿ
ಹಾಂ ಸರಿ, ನೋಡಿ ಸ್ವಲ್ಪ ಹುಷಾರು, ಬಿಸಿ ಇರುತ್ತೆ.
ಹ್ಞೂ ಹ್ಞೂ
ಹ್ಞೂ
ಪೊಂಗಲ್ ಕೇಳಿದ್ದೀವಿ, chocolate pongal first time taste ಮಾಡ್ತಾ ಇರೋದು.
ಹಾಂ ಹಾಂ ಹಾಂ
ಹ್ಞೂ, ಕರೆಕ್ಟಾಗಿದೆ.
ಹಾಂ
ಅದು ನಮಗೆ ಚಾಕ್ಲೇಟ್ ಆ ಫ್ಲೇವರೇ ಸಮಥಿಂಗ್ ಡಿಫ್ರೆಂಟ್ ಕೊಡ್ತಾ ಇದೆ.
ಹಾಂ ಹಾಂ
ಆ ಆ ಚಾಕ್ಲೇಟಿನ ಫ್ಲೇವರೇ ತುಂಬಾ ಚೆನ್ನಾಗಿದೆ.
ಹಾಂ
ಅದರಲ್ಲೂ ಚಾಕ್ಲೇಟ್ ಇಷ್ಟಪಡೋರಿಗಂತೂ ತುಂಬಾ ಇಷ್ಟ ಆಗುತ್ತೆ.
ಇಷ್ಟ ಆಗುತ್ತೆ,
ಯಾವಾಗಲೂ ಒಂದೇ ಥರ ಬೆಲ್ಲದ್ದು ತಿಂದು ತಿಂದು ಈಗ ಫ್ಲೇವರ್ಸು ಸಿಗ್ತಾ ಇದೆ.
ಬೇಜಾರಾಗಿರುತ್ತೆ.
ಅದು ತುಂಬಾ ಚೆನ್ನಾಗಿ.
ಇನ್ನೊಂದು ಏನು ಹೇಳ್ತೀನಿ ಅಂತಂದರೆ, ಇದಕ್ಕೆ ನೀವು ಬೇಕಂತಂದರೆ ಏಲಕ್ಕಿ ಪುಡಿನೂ ಹಾಕೋಬೋದು.
ಹ್ಞೂ ಹ್ಞೂ ಹಾಕೋಬೋದಲ್ವಾ?
ಹಾಂ, ಲಾಸ್ಟಿಗೆ ಅದು ಏಲಕ್ಕಿ ಪುಡಿ ಮುಂಚೆ ಹಾಕ್ಬಿಟ್ರೆ ಅದ್ರದ್ದು ಪರಿಮಳ ಎಲ್ಲ ಆವಿಯಲ್ಲೇ ಹೋಗ್ಬಿಡುತ್ತೆ.
ಹ್ಞೂ,
ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಸರ್ವಿಂಗ್ ಮಾಡ್ಬೇಕಾದ್ರೆ ಅದನ್ನು ಹಾಕ್ತೀವಿ.
ಹೋಗ್ಬಿಡುತ್ತೆ. ಏಲಕ್ಕಿ ಪುಡಿ ಹಾಕಿ ಕೊಡ್ತೀರ.
ಏಲಕ್ಕಿ ಪುಡಿ ಹಾಕಿಬಿಟ್ಟು ಸರ್ವ್ ಮಾಡ್ತೀವಿ.
ಹ್ಞೂ,
ಅವಾಗ ಘಮ ಘಮ ವಾಸನೆ ಪರಿಮಳ ಬರ್ತಾ ಇರುತ್ತೆ.
ಚೆನ್ನಾಗಿ ಬರ್ತಾ ಇರುತ್ತೆ.
ಸೊ ಅದಕ್ಕೆ
ಇದಂತೂ ನನಗೆ ತುಂಬಾ ಇಷ್ಟ ಆಯಿತು.
ಆಯಿತು.
ನಾನಂತೂ ಇದನ್ನು ನನ್ನ ಮಗಳಿಗೆ ಹೋಗಿ ಡೆಫಿನೆಟಾಗಿ ಮಾಡಿಕೊಡ್ತೀನಿ.
ಹಾಂ, ಮಾಡಿ ಮಾಡಿ.
ಈಗ
ಜೋಳದ ನುಚ್ಚಿನ ಅಂಬಲಿ ಇದು.
ಜೋ ಜೋಳದ ನುಚ್ಚಿನ ಹಂಬ್ಳಿ ಹಂಬ್ಲಿ ರೆಡಿ ಇದೆ.
ಹಾಂ ಹಾಂ, ಟೇಸ್ಟ್ ಮಾಡಿ ನೋಡಿ.
ಇದನ್ನು ನಾನು ಟೇಸ್ಟ್ ಮಾಡಿ ಹೇಳ್ತೀನಿ. ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಇವರು.
ಹಾಂ
ಹೆಲ್ತಿ.
ಹಾಂ, ಹೆಲ್ತಿ ಫುಡ್ ಇದು. ಸಿರಿಧಾನ್ಯಗಳಲ್ಲಿ ಇದು ಕೂಡ ಒಂದು.
ಹ್ಞೂ
ಟೇಸ್ಟು ಚೆನ್ನಾಗಿದೆನಾ?
ಜೋಳ ಅಂತೂ ತುಂಬಾ, ನಾನು ಆ್ಯಕ್ಚುಲಿ ಟೇಸ್ಟ್ ಮಾಡಿರಲಿಲ್ಲ ಜೋಳ, ತುಂಬಾ ಚೆನ್ನಾಗಿದೆ.
ಹಾಂ, ಮಾಡಿರಲಿಲ್ಲ. ಸರಿ. ಹಾಂ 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 ಹಾಂ
ನಾನು ರಾಗಿ ಅಂಬ್ಲಿ ಮಾತ್ರ ಗೊತ್ತಿತ್ತು ನನಗೆ, ಬಟ್ ಮಾಡ್ತಾರೆ.
ಗೊತ್ತು. ಹಾಂ ಹಾಂ ಅದು ಹಿಟ್ಟು ಮಾಡಿಸಿ ಮಾಡ್ತಾರೆ. ಹಾಂ ಹಾಂ
ಇದಂತೂ ತುಂಬ ಆ ರವೆ ರವೆ ಥರ ಜೋಳದಿದು ಸಿಗ್ತಾ ಇದೆ ತುಂಬಾ.
ಹಾಂ ರವೆ ರವೆ ಥರ. ಹಾಂ ಹಾಂ ನೀವು ಇದೇ ಕೂಡ ಈಗ ನಾವು ಹೆಂಗೆ ಜೋಳದ ಮಾಡ್ತೀವಲ್ಲ ಅದೇ ಥರ ಗೋಧಿದು ಮಾಡ್ಬೋದು, ರಾಗಿದು ಮಾಡ್ಬೋದು, ಆಮೇಲೆ ನವಣೆ ಇರುತ್ತಲ್ಲ ಅದು ಮಾಡ್ಬೋದು, ಬಾರ್ಲಿ, ಸಿರಿಧಾನ್ಯ ಏನಿದೆ ಅಲ್ಲ ಎಲ್ಲದನ್ನೂ ಅದನ್ನು ನೆನೆ ಹಾಕ್ಬೇಕು.
ಹ್ಞೂ ಹ್ಞೂ ಮಾಡ್ಬೋದಾ? ಹ್ಞೂ
ಇನ್ನೇನು ಸಿರಿಧಾನ್ಯಗಳೆಲ್ಲ ನೆನೆಸ್ಕೊಂಡೆ ಮ ರವೆ ಹಾಕಿ ನೆನೆಸ್ಕೊಂಡು ಮಾಡ್ಕೋಬೇಕು ನಿಮಗೆ.
ಅದೇ ನೆನೆಸ್ಕೊಂಡು ಈ ಥರ ಅಂಬ್ಲಿ ಮಾಡಿ ತುಂಬಾ ಚೆನ್ನಾಗಿದೆ. ಮಾ ಈರುಳ್ಳಿ ಕ್ರಿಸ್ಪಿನೆಸ್ ಅದು ಎಲ್ಲ ಹಸಿ ಹಸಿಯಾಗೆ ಹಾಕಿರೋದಲ್ವ, ತುಂಬಾ ಚೆನ್ನಾಗಿದೆ, ತುಂಬಾ ಟೇಸ್ಟ್ ಆಗಿದೆ.
ಓಕೆ. ಹಾಂ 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 ಹಸಿ ಹಸಿಯಾಗಿರುತ್ತೆ. ಹೌದೌದು ಹೌದು.
ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇಷ್ಟು ಒಳ್ಳೆ ಅಡುಗೆ, ಮಕ್ಕಳಿಗೂ ತುಂಬ ಇಷ್ಟ ಆಗುವಂತಹ ಅಡುಗೆ, ದೊಡ್ಡವರು ವಯಸ್ಸಾದವರು ಎಲ್ಲರೂ ತಿನ್ನೋಂತಹ ಇನ್ನೊಂದು ರುಚಿಕರವಾದ ಅಡುಗೆನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಹಾಂ ಹಾಂ ತಮಗೂ ಧನ್ಯವಾದಗಳು.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿಗಳು ಎಲ್ರಿಗೂ ಕೂಡ ಶರಣು ಶರಣಾರ್ಥಿಗಳು.
ನೋಡಿದ್ರಲ್ಲ ವೀಕ್ಷಕರ, ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಕಾವ್ಯ ಬೆಲ್ಲಂದವರು ಬಂದು ಚಾಕ್ಲೇಟಲ್ಲಿ ಪೊಂಗಲ್ ಮಾಡೋದನ್ನು ತೋರಿಸ್ಕೊಟ್ರು. ತುಂಬಾ ಟೇಸ್ಟ್ ಆಗಿತ್ತು. ಇನ್ನೊಂದು ಅಡುಗೆ ಜೋಳದಲ್ಲಿ ಅಂಬ್ಲಿ ಮಾಡೋದನ್ನು ತೋರಿಸ್ಕೊಟ್ರು, ಅದು ಅಷ್ಟೇ ತುಂಬ ರುಚಿಯಾಗಿತ್ತು. ಬೇಸಿಗೆಗಾಲದಲ್ಲಂತೂ ಅಷ್ಟು ಚೆನ್ನಾಗಿರತ್ತೆ, ಮತ್ತು ಹೊಟ್ಟೆಗೆ ತಂಪು, ಮನಸ್ಸಿಗೂ ತಂಪು. ಎರಡೂ ಅಡುಗೆಗಳು ತುಂಬ ರುಚಿಕರವಾಗಿತ್ತು. ನೀವು ಇದನ್ನು ಮನೇಲಿ ಮಾಡಿಕೊಡಿ, ನಿಮ್ಮ ಮಕ್ಕಳಿಗೂ ತುಂಬ ಇಷ್ಟ ಆಗತ್ತೆ. ಹೀಗೆ ನೋಡ್ತಾ ಇರಿ ನಮ್ಮ ಖಾನಾವಳಿ ಕಾರ್ಯಕ್ರಮ. ಮುಂದಿನ ಸಂಚಿಕೆಯಲ್ಲಿ ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ಜೋಳದ ನುಚ್ಚಿನ ಅಂಬಲಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಈರುಳ್ಳಿ, ತೆಂಗಿನ ತುರಿ, ಜೋಳದ ನುಚ್ಚು, ಮೊಸರು, ಹಸಿರು ಮೆಣಸಿನಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ ಪುಡಿ, ಉಪ್ಪು. ಮಾಡುವ ವಿಧಾನ: ಒಂದು ಕಪ್ ಜೋಳದ ನುಚ್ಚನ್ನು ರಾತ್ರಿ ನೆನೆಸಿ ಬಿಸಿ ನೀರಲ್ಲಿ ಬೇಯಿಸಬೇಕು. ನಂತರ ಒಂದು ಬೌಲಲ್ಲಿ ಹಾಕಿ ಸ್ವಲ್ಪ ಈರುಳ್ಳಿ ಹಾಕಿ, ಹಸಿಮೆಣಸಿನಕಾಯಿ, ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಹೆಚ್ಚಿರುವ ಕೊತ್ತಂಬರಿ ಸೊಪ್ಪು ಹಾಕಿ, ಜೀರಿಗೆ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದು ಕಪ್ಪು ಮೊಸರು ಹಾಕಿ ಮಿಕ್ಸ್ ಮಾಡಿದರೆ ಜೋಳದ ನುಚ್ಚಿನ ಅಂಬಲಿ ಸವಿಯಲು ಸಿದ್ಧ. ಚಾಕ್ಲೇಟ್ ಪೊಂಗಲ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಹೆಸರುಬೇಳೆ, ಅಕ್ಕಿ, ತುಪ್ಪ, cocoa powder, Dairy Milk chocolate, ಕೊಬ್ಬರಿ ತುರಿ, ಏಲಕ್ಕಿ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ, ಬೆಲ್ಲ, ಹಾಲು, ಕಾಂಪೌಂಡ್ ಚಾಕ್ಲೇಟ್, ಶುಗರ್ ಬಾಲ್ಸ್. ಮಾಡುವ ವಿಧಾನ: ಒಂದು ಕುಕ್ಕರಲ್ಲಿ ಒಂದು ಕಪ್ ಅಕ್ಕಿ, ಒಂದು ಕಪ್ ಹೆಸರುಬೇಳೆ ಹಾಕಿ ತುಪ್ಪದಲ್ಲಿ ಚೆನ್ನಾಗಿ ಹುರಿಯಬೇಕು. ನಂತರ ಕಾಯಿಸಿಟ್ಟಿರುವ ಒಂದು ಕಪ್ ಹಾಲು ಮತ್ತು ನೀರು ಹಾಕಿ ಮೂರು ವಿಸಲ್ ಬಂದ ಮೇಲೆ ನಂತರ ಒಂದು ಕಪ್ಪು ಬೆಲ್ಲ ಹಾಕಿ, ಎರಡು ಕಪ್ ಹಾಲು, ಸ್ವಲ್ಪ ನೀರು ಹಾಕಿ ಹತ್ತು ನಿಮಿಷ ಕುದಿಸಿ ನಂತರ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ನಂತರ ಒಂದು ಚಮಚ ಕೋಕೋ ಪೌಡರ್, ಒಂದು ಕಪ್ ಕೊಬ್ಬರಿ ತುರಿ, ಚಾಕ್ಲೇಟ್ ಪೀಸ್ ಮಾಡಿ ಹಾಕಿ. ನಂತರ ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಪಿಸ್ತಾ ತುಪ್ಪದಲ್ಲಿ ಹುರಿದು ರೆಡಿ ಇರುವ ಪೊಂಗಲ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಚಾಕ್ಲೇಟ್ ಪೊಂಗಲ್ ಸವಿಯಲು ಸಿದ್ಧ.